ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಬೈಕ್ ಮೆಕ್ಯಾನಿಕಲ್ ಅಸೋಸಿಯೇಷನ್ ವತಿಯಿಂದ ಬೈಕ್ ಸ್ಪರ್ಧೆ. ವಿಜಯಪುರ, ಬಾಗಲಕೋಟೆ ಅವಳಿ ಜಿಲ್ಲೆಯ ಸ್ಪರ್ಧಾಳುಗಳು ಭಾಗವಹಿಸಿ ಅತ್ಯಂತ ತುರುಸಿನ ಪೈಪೋಟಿಯೊಂದಿಗೆ ಬಹುಮಾನ ಪಡೆದುಕೊಂಡಿದ್ದೀರಿ. ಕೊರೋನಾ ನಂತರ ಈ ಜಾತ್ರೆಯಲ್ಲಿ ಸ್ಲೋ ಬೈಕ್ ಸ್ಪರ್ಧೆ ಹಮ್ಮಿಕೊಂಡಿದ್ದು ಇದೇ ಮೊದಲ ಬಾರಿಗೆ ಎಂದು ಜಾತ್ರಾ ಕಮಿಟಿಯ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಗ್ರಾಮದೇವತೆ ಜಾತ್ರೆ ನಿಮಿತ್ತ ನಾಲ್ಕನೇ ದಿನ ಹಮ್ಮಿಕೊಂಡ ಸ್ಲೋ ಬೈಕ್ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗುತ್ತಿಗೆದಾರ, ಸಮಾಜ ಸೇವಕ ಸಿಬಿ ಅಸ್ಕಿ ಮಾತನಾಡಿ, ಗ್ರಾಮದೇವತೆ ಜಾತ್ರೆ ನಿಮಿತ್ತ ಹಮ್ಮಿಕೊಂಡ ಈ ಬೈಕ್ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಸ್ಪರ್ಧೆಯಲ್ಲಿ ಗೆಲುವು ಸೋಲು ಇದ್ದಿದ್ದೇ, ಆದರೆ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ. ಅದರಂತೆ ಸ್ಪರ್ಧೆಗಳಿಗೆ ಪ್ರತಿ ವರ್ಷವೂ ನಡೆಯಲಿ ಎಂದು ವಿಜೇತರಿಗೆ ಬಹುಮಾನ ವಿತರಣೆ ಮಾಡಿದರು. ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ರಬಕವಿ ಬನ್ನಟ್ಟಿಯ ಬೆಂಕಿ ಬಬಲಾದಿ ಖ್ಯಾತಿಯ ಹನುಮಂತ ಸಿದ್ದಪ್ಪ ಜಳಕಿ, ಎಚ್ಎಫ್ ಡಿಲೆಕ್ಸ್ ಬೈಕ್, ದ್ವಿತೀಯ ಬಹುಮಾನವನ್ನು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಸ್ತವಾಡದ ರಾಮ್ ಲಕ್ಷ್ಮಣ ಕಾಲ್ತಿಪ್ಪಿ, ತೃತೀಯ ಬಹುಮಾನವನ್ನು ಮುಧೋಳದ ಅಣ್ಣಪ್ಪ ಮನ್ನಿಕೇರಿ, ನಾಲ್ಕನೇ ಬಹುಮಾನವನ್ನು ಮಲ್ಲಪ್ಪ ಹನುಮಂತ ಪರಪ್ಪನವರು ಪಡೆದುಕೊಂಡರು. ಒಟ್ಟಾರೆ ಹದಿನಾರು ಜನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ವಿಜೇತರ ಪರವಾಗಿ ಹನುಮಂತ ಜಳಕಿ ಮಾತನಾಡಿ, ಸ್ಪರ್ಧೆ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ ಕಮಿಟಿಗೆ ಮತ್ತು ಬಹುಮಾನ ವಿತರಣೆ ಮಾಡಿದ ಬೈಕ್ ಅಸೋಸಿಯೇಷನ್ಗೆ ಧನ್ಯವಾದ ತಿಳಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬೈಕ್ ಅಸೋಸಿಯೇಷನ್ ತಾಲೂಕಾ ಅಧ್ಯಕ್ಷ ನಬಿ ಕಂಬಾರ, ರಫೀಕ್ ದ್ರಾಕ್ಷಿ, ಮೈನುದ್ದೀನ್ ಮುಜಾವರ್, ಅಸ್ಲಾಂ ಕಿತ್ತೂರು, ಶಬೀರ್ ಪಡ್ನೂರ್, ಸಂತೋಷ್ ಕಂಬಾರ, ರವಿ ಅಮ್ರನವರ್, ಉದಯ್ ರಾಯಚೂರ್, ದಾವಲ್ ಗೊಳಸಂಗಿ, ಬಾಬು ಮುತ್ತು ಅಮ್ರನವರ, ಭೀಮನಗೌಡ, ಸುರೇಶ, ಮಹಮ್ಮದ್ ಶಬೀರ್, ಅಶೋಕ, ಲಾಳೆ ಮುಷಾಕ, ಹನುಮಂತ್, ಶಕೀಲ್ ಅಲ್ಲಾ ಬಕ್ಷ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಕಾರ್ಯಕ್ರಮದ ನಿರ್ವಹಣೆಯನ್ನು ಸಮೀರ್ ದ್ರಾಕ್ಷಿ ಮಾಡಿದರು. ಗ್ರಾಮದೇವತೆ ಜಾತ್ರೆ ನಿಮಿತ್ತ ಹಮ್ಮಿಕೊಂಡ ಈ ಒಂದು ಬೈಕ್ ಸ್ಪರ್ಧೆಗೆ ವಿಶೇಷವಾಗಿ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಮೆಕ್ಯಾನಿಕಲ್ ದ್ವಿಚಕ್ರ ವಾಹನದ ಅಸೋಸಿಯೇಷನ್ ವತಿಯಿಂದ ಹಣ ಸಂದಾಯ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಬಹುಮಾನವನ್ನು ವಿತರಣೆ ಮಾಡಿದ್ದಾರೆ. ಜಾತ್ರಾ ಕಮಿಟಿಯ ಸಹಾಯವಿಲ್ಲದೆ ಈ ಒಂದು ಬಹುಮಾನವನ್ನು ಸ್ವತಃ ಅಸೋಸಿಯೇಷನ್ ವತಿಯಿಂದ ವಿತರಣೆ ಮಾಡಿದ್ದು ಒಂದು ವಿಶೇಷವಾಗಿತ್ತು.
ಇವರೆಲ್ಲ ನಮ್ಮ ಸಂತೋಷ್ ಅವರು, ಅದೇ ರೀತಿಯಾಗಿ ಮೈನಿ ಅವರು, ಬಹಳ ಜನ ಹೆಸರು ಹೇಳಕ್ ನನಗೆ ಬಹಳ ಜನದ ಹೆಸರುಗಳು ನನಗೆ ಗೊತ್ತಿಲ್ಲ ನನಗೆ. ಮತ್ತೆ ಯಾವ್ದೇ ಹೆಸರು ಹೇಳಕ್ ತಪ್ಪಾಗಿ ತಿಳ್ಕೋಬಾರ್ದು. ಬಹಳ ಜನ ಎಲ್ರೂ ಸೇರಿ ಬೆಳಗ್ಗೆ ನಾ ಬರೋಕಿನ್ನ ಮುಂಚಿತವಾಗಿ ಅವರು ಸುಣ್ಣ ಹಾಕಿ ನೆಲ ತಯಾರಿ ಮಾಡಿದ್ರು. ನಾವೆಲ್ಲಿ ಮೂರ್ ಜಾತ್ರೆಪ್ಪ ಅಂದ್ರೆ ಒಂಬತ್ತು ವರ್ಷದ ನಂತರ, ಕೊರೋನಾ ಒಂದ್ ವರ್ಷ, ಹತ್ತು ಹನ್ನೆರಡು ವರ್ಷದ ನಂತರ ಈ ಸ್ಲೋ ಬೈಕ್ ರೇಸ್ ಮುದ್ದೇಬಿಹಾಳದಲ್ಲಿ ನಡೆದೈತಿ. ಇದ್ರ ಬಗ್ಗೆ ಬಹಳ ಜನ ನೀವು ಬಂದರು. ನಮಗೆ ಈ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿಲ್ಲ, ನೀವು ಹೇಳಿದ್ರಾಗ ಜರ ಅರೇಂಜ್ಮೆಂಟ್ ಮಾಡಿ ಮಾಡ್ತೀವಿ ನಾವು. ನಿಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ಹಂಗ ನೀವು ನಮಗೆ ಹೇಳಕತ್ತೀರಿ ಹಿಂಗ ಮಾಡ್ರಿ ಅಂತೇಳಿ. ಅದು ಇದ್ದಾಗೂ ನಿಮ್ ಮಾತು ಕೇಳಿಲ್ಲ ನಾವು. ನಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ಹಂಗ ಮಾಡೀವಿ ನಾವು. ಇವೆಲ್ಲ ನಿಮ್ಗೆ ಅನುಕೂಲ ಹಂಗ ಹಂಗ ಹಿಂಗೆ ಅಂತ ಹೇಳಕತ್ತೀರಿ ಅಂತ ಅನ್ಕೊಂಬ. ನೀವು ಅಲ್ಲೆಲ್ಲಿ ಪ್ರೈಸಿಗೆ ನೀವು ನಾಲ್ಕು ಮಂದಿ ಕೂಡ್ಕುಡಿ ಹೋಗ್ತೀರಿ, ಕೂಡ್ಕುಡಿ ಬರ್ತೀರಿ, ನೀವೇ ಅದೆಲ್ಲ ಅರೇಂಜ್ಮೆಂಟ್ ಮಾಡಕತ್ತೀರಿ ಅಂತ ಅನ್ಕೊಂಬ. ಇವೆಲ್ಲ ಆಗಮಿಸಿ ಈ ಟು- ಈ ಈ ಟೂರ್ನಮೆಂಟ್ ಅನ್ನು ಯಶಸ್ವಿಗೊಳಿಸಿದ್ದಕ್ಕೆ ಬಂದಿರುವಂತಹ ಎಲ್ಲರಿಗೂ ಜಾತ್ರಾ ಕಮಿಟಿ ವತಿಯಿಂದ ಹಾಗೂ ಈ ಟೂ ವೀಲರ್ ಮಾಲೀಕರ ಸಂಘದ ವತಿಯಿಂದ ನಿಮಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಎಲ್ಲರಿಗೆ ನಾನು ಧನ್ಯವಾದಗಳು ಮತ್ತೊಮ್ಮೆ ಹೇಳುತ್ತೇನೆ. ನಾವು ಮೆಕ್ಯಾನಿಕ್ ಆದಕ್ಕೋಸ್ಕರ ಮಾತಾಡಕ್ ನಮ್ಗೆ ಬರಂಗಿಲ್ಲ, ಆದ್ರೆ ಎರಡು ನನ್ನ ಮಾತು. ನಮಸ್ಕಾರ.
Star two wheeler association ಮುದ್ದೇಬಿಹಾಳದಿಂದ slow bike race competition ಆಯೋಜಿಸಲಾಗಿತ್ತು. ಆ, ಇಲ್ಲಿ ಕಮಿಟಿಯವರು ತುಂಬಾ ಚೆನ್ನಾಗಿ ನಡೆಸಿಕೊಟ್ರು. ಈ ಈ ತರ ಕಾರ್ಯಕ್ರಮ ನಾವು ಎಲ್ಲಿಯೂ ನೋಡಿರ್ಲಿಲ್ಲ ಇಲ್ಲಿವರೆಗೆ. ಇದ ಫಸ್ಟ್ ಅಂತ ನಮಗೆ ಅನಿಸಿಕೆ ಇದೆ. ಆಮೇಲೆ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ, ಅಂದ್ರೆ ಬಹಳ ಒಗ್ಗಟ್ಟಿನಿಂದ ಆ, ಈ ತರ ನಡೆಸ್ಕೊಡೋದಂತೂ ನಾವು ಎಲ್ಲಿಯೂ ಕನಸು ಮನಸ್ಸಿನಲ್ಲಿಯೂ ನೆನೆಸಿರ್ಲಿಲ್ಲ. ಆಮೇಲೆ ಈ ಜಾತ್ರೆನೂ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದಾರೆ ಅಂತ ನನಗೂ ಕೇಳ್ಪಟ್ಟಿದೆ, ಬಟ್ ನೋಡಿರ್ಲಿಲ್ಲ. ಅದನ್ನು ಇವತ್ತು ನಾನು ತೃಪ್ತಿಯಿಂದ ಹೇಳ್ಬೋದು. ಬಹಳ ಅತ್ಯುತ್ತಮವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಹಾಗೂ ಇನ್ನಿತರ ಕಾರ್ಯಕ್ರಮ, ತುಂಬಾ ಕಾರ್ಯಕ್ರಮಗಳು ಇದಾವೆ ಇಲ್ಲಿ. ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಬರ್ತಾರೆ. ಇದೇ ತರ ಮುಂದೆ ನಡೆಸ್ಕೊಂಡು ಹೋಗ್ಲಿ, ಆ ದೇವರು ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತು. ಜೈ ಜೈ ಹಿಂದ್, ಕರ್ನಾಟಕ ಮಾತೆ.
ಮೂವ್ ಆಗ್ಬೇಕು, ಗಾಡಿ ಮೂವ್ ಆಗ್ಬೇಕು ಅಣ್ಣ, ಗಾಡಿ ಮೂವ್ ಆಗ್ಬೇಕು. ಹಿಂದ್ ಹೋಗ್ಬೇಡ್ರಿ, ದಯಮಾಡಿ ಹಿಂದ್ ಹೋಗ್ಬೇಡ್ರಿ, ಹಿಂದ್ ಹೋಗ್ಬೇಡ್ರಿ, ಯಾರು ಹಿಂದ್ ಹೋಗ್ಬೇಡ್ರಿ, ಹಿಂದ್ ಹೋಗ್ಬೇಡ್ರಿ. ಹೋಗ್ಲಿ ಹೋಗ್ಲಿ ಗಾಡಿ ಒಳಗ್ ಹೋಗ್ಲಿ ಲಕ್ಷ್ಮಣ. ದಯಮಾಡಿ ಹಿಂದ್ ಹೋಗ್ಬೇಡ್ರಿ, ಹಿಂದ್ ಯಾರು ಹೋಗ್ಬೇಡ್ರಿ. ಲಕ್ಷ್ಮಣ ಒಳ್ಳೇದೈತಿ, ಲಕ್ಷ್ಮಣ ಲಕ್ಷ್ಮಣ ಗೆಲುವೈತಿ ಲಕ್ಷ್ಮಣಗ. ಇರ್ಲಿ, ಇರ್ಲಿ, ಲಕ್ಷ್ಮಣ ಗೆಲುವೈತಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಲಕ್ಷ್ಮಣಗ. ಭಯ ಅಣ್ಣ, ಹಿಂಗ್ ಕರೀರಿ. ಹೋಲಿ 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 ಹೋಲಿ. ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಚಪ್ಪಾಳೆ. ಅಣ್ಣ, ಗಾಡಿ ನಿಂದ್ರತಕ್ಕದಲ್ಲ, ಗಾಡಿ ಮೂವ್ ಆಗ್ತಾ ಇರ್ಬೇಕು. ಯಾರು ಹಿಂದ್ಗಡೆ ಬರ್ಬೇಡ್ರಿ, ದಯಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ, ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ, ಯಾರು ಹಿಂದ್ ಬರ್ಬೇಡ್ರಿ, ದಯಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ, ಯಾರು ಹಿಂದ್ ಬರ್ಬೇಡ್ರಿ, ಯಾರು ಹಿಂದ್ ಬರ್ಬೇಡ್ರಿ ಅಣ್ಣಾರ, ದಯಮಾಡಿ ಪ್ಲೀಸ್ ಅಣ್ಣಾರ, ಕೈ ಮುಗಿತೀವಿ, ದಯಮಾಡಿ ಹಿಂದ್ ಬರ್ಬೇಡ್ರಿ. ಅವ್ರಿಗೆ ಮುಂದಿದ್ದವ್ರು ಸರೀರಿ, ಏ ಮುಂದಿದ್ದವ್ರು ಸರೀರಿ, ಅಣ್ಣ ಮುಂದಿದ್ದವ್ರು ಸರೀರಿ.